ಮಾತಾಡ್ಬೇಕಂದ್ರೆ ಎಲ್ಲರೂ ಟಾಟಾ ಏಸ್ ಅಂತಲೇ ಹೇಳ್ತಾರೆ. ಅದು ಸುಪ್ರೋನೇ ಇರಲಿ, ಜೀತೋನೇ ಇರಲಿ ಅಥವಾ ಸೂಪರ್ ಕ್ಯಾರಿ ಇರಲಿ. ಬಟ್ ಯಾವ್ದು ತೊಗೊಂಡು ಅಂದರೆ ಎಷ್ಟೋ ಜನ ಹೇಳ್ತಾರೆ ಟಾಟಾ ಏಸ್ ಅಂತ ಹೇಳ್ತಾರೆ. ಬಟ್ ಅವ್ರು ತೊಗೊಂಡ್ರದು ಬೇರೆ ವೆಹಿಕಲ್ ಯಾವುದೋ ಇರುತ್ತೆ, ಬಟ್ ಹೆಸರು ಟಾಟಾ ಏಸ್ ಅಂತ ಹೇಳ್ತಾರೆ. ಈಗ say for example <clears throat> noodles company ನಾವು ಮಾತಾಡ್ತೀವಲ್ಲ, ನೂಡಲ್ಸ್ ಅಂದರೆ ಅದು ನೂಡಲ್ಸ್ ಅದೇ ಆ್ಯಕ್ಚುಲಿ. ಬಟ್ ಮ್ಯಾಗಿ ಅನ್ನೋದು ಒಂದು ಕಂಪನಿ, ಬಟ್ ನೂಡಲ್ಸ್ ಅನ್ನಲ್ಲ, ಎಲ್ಲರೂ ಮ್ಯಾಗಿ ಅಂತ ಕರೀತಾರೆ. ಅದೇ ಥರ ಒಂದು ಮಾರ್ಕೆಟ್ ಮಾರ್ಕೆಟಲ್ಲಿ ಒಂದು ನೇಮ್ ಕ್ರಿಯೇಟ್ ಮಾಡುತ್ತೆ ಟಾಟಾ ಏಸು. Then ಅದಾದಮೇಲೆ ಟೂ ತೌಸಂಡ್ ನೈನ್ಟೀನಲ್ಲಿ ಏನು ನಮ್ಮದು ಇಂಟ್ರಾ ಸೀರೀಸ್ ಲಾಂಚ್ ಮಾಡಿದ್ವಿ. ಸೊ ಇಂಟ್ರಾ ಸೀರೀಸ್ ಲಾಂಚ್ ಮಾಡೋಕ್ಕೂ ಒಂದು ರೀಸನ್ ಇತ್ತು. ಯಾಕಂದರೆ ಏನೋ ಕಸ್ಟಮರ್ದು ಡೆ I mean requirement ಸ್ವಲ್ಪ ಚೇಂಜ್ ಆಗ್ತಾ ಹೋಯಿತು, ಬಿಸ್ನೆಸ್ ಬೆಳೀತಾ ಹೋಯಿತು. ಸ್ವಲ್ಪ ಅವ್ರಿಗೆ ಲಾಂಗ್ ಡಿಸ್ಟೆನ್ಸ್ ರನ್ ಮಾಡುವಂಥ ಒಂದು ವೆಹಿಕಲ್ ಬೇಕಾಗಿತ್ತು, ಮತ್ತು ಹೈಯರ್ ಪೇಲೋಡ್ ವೆಹಿಕಲ್ಸ್ ಬೇಕಾಗಿತ್ತು. ಸೊ ಆ ಟೈಮಲ್ಲಿ ಏನು ಟೂ ತೌಸಂಡ್ ನೈನ್ಟೀನಲ್ಲಿ ಇಂಟ್ರಾ ಏನೋ ಸೀರೀಸ್ನ ಲಾಂಚ್ ಮಾಡಿದ್ವಿ. Then ಅದರಲ್ಲಿ ವಿ ತರ್ಟಿ ವಿ ತರ್ಟಿ ಅಂತ ಹೇಳ್ಬಿಟ್ಟು ಟೂ ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಲಾಂಚ್ ಮಾಡಿದ್ವಿ. ವಿ ತರ್ಟಿ ಸಹ ಸೇಮ್ ಅದೇ ಥರ ಏಸ್ ಹೆಂಗೆ ಒಂದು ಬ್ರ್ಯಾಂಡನ್ನು ಕ್ರಿಯೇಟ್ ಮಾಡಿತ್ತು, ಇಂಟ್ರಾ ವಿ ತರ್ಟಿ ಸಹ ಅದೇ ಥರ ಒಂದು ನೇಮ್ನ ಕ್ರಿಯೇಟ್ ಮಾಡ್ತು ಮಾರ್ಕೆಟಲ್ಲಿ. Within a span of four ಇಯರ್ಸಲ್ಲಿ ಏನು ಕಾಂಪಿಟೇಷನ್ ವೆಹಿಕಲ್ ಸೇಮ್ ಸೆಗ್ಮೆಂಟಲ್ಲಿ ಕಾಂಪಿಟೇಷನ್ ವೆಹಿಕಲ್ ಏನು ಸೇಲ್ ಮಾಡ್ತಾ ಇದ್ದಾರೆ ಕರ್ನಾಟಕದಲ್ಲಿ, equivalent number Intra V thirty sale ಆಗ್ತಾ ಇದೆ ಇವತ್ತು. Then ಅದೇ ಥರ ಟೂ ತೌಸಂಡ್ ಟ್ವೆಂಟಿ ಟೂ ಸೆಪ್ಟೆಂಬರಲ್ಲಿ ವಿ ಫಿಫ್ಟಿ ಅಂತ ಲಾಂಚ್ ಮಾಡಿದ್ವಿ. ಸೊ ವಿ ಫಿಫ್ಟಿ ಸಹ ಏನೋ ಒಂದು ಲಾಂಗ್ ಡಿಸ್ಟೆನ್ಸ್ಗೆ ಮತ್ತು
ಇದ್ದೀನಿ ವಾಟರ್ ಬಿಸ್ನೆಸ್ ನಿಯರ್ಲಿ ಒಂದು ಫಿಫ್ಟೀನ್ ಇಯರ್ಸಿಂದ ಮಾಡ್ತಾ ಇದ್ದೀನಿ. ಸೊ ನನ್ನ ಹತ್ರ ಬೊಲೆರೋನೂ ಇತ್ತು ಮತ್ತು ಟಾಟಾ ವೆಹಿಕಲ್ಸು ಇತ್ತು. ಸೊ ಬೊಲೆರೋ ಮತ್ತು ಟಾಟಾದಲ್ಲಿ ನನಗೆ ಬಂದು ಟಾಟಾ ಅಂದರೆ ಅದ್ರದ್ದು ವೆಯ್ಟು, ಅದ್ರ ಅದ್ರ ಕೆಪಾಸಿಟಿ ತೊಗೊಳೋದು, ಅದ್ರದ್ದು ಪವರ್ ಆಫ್ ಇದು ಅದೆಲ್ಲ ಬಂದು ನನ್ನ ಕಂಪ್ಯಾರಿಸನ್ ನಾನು ಜಾಸ್ತಿ ಮಾಡಿದ್ದೀನಿ. ಸೊ ನನ್ನ ಹತ್ರ ಒಂದು ಎರಡು ಬೊಲೆರೋ ನಿಯರ್ಲಿ ಒಂದು ಹತ್ತು ವರ್ಷಕ್ಕೆ ಮುಂದೆ ತೊಗೊಂಡಿರೋ ಇದ್ದಾವೆ. ಅದು ಬಿಟ್ಟರೆ ಈಗ ಬರ್ತಾ ಇರೋದು ನಿಯರ್ಲಿ ಒಂದು ಫಿಫ್ಟೀನ್ ವೆಹಿಕಲ್ಸ್ ಎಲ್ಲನೂ ಯೋಧನೇ ಹೋಗ್ತಾ ಇದ್ದೀನಿ, ಮ್ಯಾಕ್ಸಿಮಮ್ ಯೋಧ. ಸೊ ಅಂದರೆ ತುಂಬ I am satisfied with Tata Yodha especially. ಮುಂದೆ ಬಂದು two nought seven R X ಎಲ್ಲ ಇತ್ತು, ಅಲ್ಲಿಂದ ಇಲ್ಲಿ ತನಕ ಅದೇ ವೆಹಿಕಲ್ಸ್ ತೊಗೊಳ್ತಾ ಇದ್ದೀನಿ. ಸೊ ರೀಸೆಂಟ್ಲಿ ಬಂದು ಈಗ ನಾನು ಹೊಸ ವೆಹಿಕಲ್ ಬಿಟ್ಟಿದ್ದಾರೆ ಅಂತ ಹೇಳಿದೆ ಇಂಟ್ರಾ. ಸೊ ಬಟ್ ಟಾಟಾ ಏಸು ನನ್ನ ಬಿಸ್ನೆಸ್ಗೆ ಅದು ವೆಯ್ಟು ಕೆಪಾಸಿಟಿ ಜಾಸ್ತಿ ತೂಗಲ್ಲ ಅಂತ ನಾನು ತೊಗೊಳ್ಳಿಲ್ಲ. ಬಟ್ ಈಗ ಬಂದು ಅದೇ ಇದರಲ್ಲಿ ಇಂಟ್ರಾ ಒಂದು ಬಿಟ್ಟಿದ್ದಾರೆ. So I am happy that ಈಗ ರೀಸೆಂಟಾಗಿ ಬಂದಿದ ತಕ್ಷಣ, ಲಾಂಚ್ ಆಗಿದ ತಕ್ಷಣ ನಾನು ಗೋಲ್ಡ್ ಇಂಟ್ರಾ ತೊಗೊಂಡೆ ಈಗ. ಸೊ ಓವರ್ ಆಲ್ ಇದು ನಾನು ಯಾರಿಗೆ ನಾನು ರೆಫರ್ ಮಾಡಿದ್ರೂ, ಲೈಕ್ ಬೇರೆ ವೆಹಿಕಲ್ ಕಂಪೇರ್ ಮಾಡಿದ್ರೆ ನನ್ನ ಬಿಸ್ನೆಸ್ ಬಂದು I am very happy with Tata vehicles.
Mileage ಅದ್ರಲ್ಲಿ ಸ್ವಲ್ಪ mileage
Sir, mileage ಹಾಂ that is like when compare to Bolero ಜನರ ಇದು ನನ್ ನನಗೆ I am happy with mileage whatever ನನಗೆ ಕೊಡ್ತಾ ಇರೋದು. ಮೇಂಟೆನೆನ್ಸು ಈಸಿ ಇದೆ. ಬಟ್ ನನಗೊಂದು ಸ್ಮಾಲ್ ರಿಕ್ವೆಸ್ಟ್ ಏನಂದರೆ, ಹಾಂ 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 ಹೌದು, ಅದೊಂದು ಅದು I I am ಈಗ ರೀಸೆಂಟಾಗ what I feel is like every year ಬಂದು one year A M C ಅದೆಲ್ಲ ಕೊಡ್ತಾ ಇರೋದು, it is advantages for us.
ಮೊದಲು ಹತ್ತು ಸಾವಿರ ಕಿಲೋಮೀಟರ್ಸ್ ಆಯಿಲ್ ಚೇಂಜ್ ಇತ್ತು, ನಿಮ್ಗೆ ಇವಾಗ ಇಪ್ಪತ್ತು ಸಾವಿರ ಮಾಡಿದ್ದೀವಿ. ಸೊ ನಿಮ್ಗೆ ಆ ಸರ್ವಿಸ್ ಇಂಟರ್ವಲ್ಸು ಇದಾಗ್ತದೆ. S S
ಅದೆಲ್ಲ ಇರೋದ್ರಿಂದ ನಮಗೆ ಆ ಮೈಂಡ್ ಬಂದು ಬೇರೆ ವೆಹಿಕಲ್ ಬಗ್ಗೆ ನನಗೇನು ಥಾಟ್ಸೇ ಇಲ್ಲ. ಸೊ ಆ್ಯಸ್ ಸೂನ್ ಆ್ಯಸ್ ನನಗೆ ವೆಹಿಕಲ್ ಅಂದರೆ ಟಾಟಾ ಇದಕ್ಕೆ ನಾನು ಹೋಗ್ತಾ ಇದ್ದೀನಿ.
ನೀವು ಬೇರೆಯವ್ರಿಗೆ ರೆಫರ್ ಮಾಡೋಂಥ ವೆಹಿಕಲ್ಸ್ ಇದೆ.
ಖಂಡಿತ ಖಂಡಿತ ಹಾಂ.
Thank you.
ಮತ್ತು ನಮಗೆ ಟಾಟಾ ಅವರು ಈ ಥರ ಕರೆದು ನಮ್ಮನ್ನು ಒಂದು ಏನು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಈ ಒಂದು ಲಾಂಚಿಂಗ್ ಕಾರ್ಯಕ್ರಮ ನಮ್ಮ ಕೈಲೆಲ್ಲ ಮಾಡಿಸಿದ್ದಕ್ಕೆ ತುಂಬಾ ಆಭಾರಿ ನಾವು. ಬಟ್ ಏನಪ್ಪ ಅಂತ ಹೇಳಿದಾಗ, ನಾವು ಟಾಟಾ ಇಂಟ್ರಾನ ಯಾಕೆ ನಾವು ಪ್ರಮೋಟ್ ಮಾಡ್ಕೊಳ್ತೀವಿ, ನಮಗೆ ಯೂಸ್ ಆಗುತ್ತೆ ಅಂತ ಹೇಳಿದಾಗ, ಮೇಯ್ನ್ ಇಂಪಾರ್ಟೆಂಟ್ ಇರೋದು ಮೈಲೇಜ್. ಮೈಲೇಜ್ ಇದೆ, ಬಟ್ ನಮಗೆ ಅದರಿಂದ ಏನು ಇದಿಲ್ಲ. ಬಟ್ ಮೇಂಟೆನೆನ್ಸ್ ಎಲ್ಲ ಭಾಳ ಕಡಿಮೆ ಇದೆ. ನಮಗೆ ಸರ್ವೀಸು ಓರಿಯೆಂಟೆಡಲ್ಲಿ ಏನು ನಮಗೆ ನಮಗೇನು ಈ ಕಡೆಗೇನು ತೊಂದರೆ ಇಲ್ಲ. ಆಲ್ರೆಡಿ ಇಲ್ಲಿ ಎಸ್ ಎಮ್ ಎಸ್ ಮೋಟರ್ಸ್ ಅಂತ ಬಿಟ್ಟು ಸರ್ವಿಸ್ ಸೆಂಟರ್ ಎಲ್ಲ ಇಲ್ಲಿ ಆಗಿದೆ, ಪ್ರೇರಣಾ ಇದೆ ನಮಗೆ. ನಮ್ದು ಇರೋದು ಇಲ್ಲೇ ಇರೋದ್ರಿಂದ ನಾವು ಮ್ಯಾಕ್ಸಿಮಮ್ ಮೆಡಿಕಲ್ ಆಕ್ಸಿಜನ್ ಸಪ್ಲೈಗೆ ನಮ್ಮದು ಹೋಗುತ್ತೆ ಎಲ್ಲ ಸಿಲಿಂಡ್ರು. ಬಟ್ ಟನ್ನೇಜು ನಾನು ಲಾಸ್ಟ್ ಟೈಮ್ ನಾನು ಕೇಳಿದೆ, ವಿ ಸೆವೆಂಟಿ ಏನೋ ಲಾಂಚ್ ಮಾಡ್ತಾ ಇದ್ದೀರಿ ಅಂತ ಹೇಳ್ಬಿಟ್ಟು ನಮ್ಮ ಇವ್ರ ಹತ್ರ, ಮುನ್ರಾಜ್ ಅವ್ರ ಹತ್ರ ನಾನು ಡಿಸ್ಕಸ್ ಮಾಡಿದಾಗ ನಾನು ವಿ ಸೆವೆಂಟಿಗೆ ಅಪ್ರೋಚ್ ಮಾಡಿದೆ. ಆಮೇಲೆ ವಿ ಸೆವೆಂಟಿ ಇಮಿಡಿಯೇಟ್ ಆಗಿ ಏನೋ ಸ್ಟಾಪ್ ಆಯಿತು. ವಿ ವಿ ಸೆವೆಂಟಿ ಅದನ್ನು ಸ್ಟಾಪ್ ಮಾಡಿ ಈಗ ವಿ ಫಿಫ್ಟಿ ಗೋಲ್ಡ್ ಅಂತ ಏನೋ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು.
ಇಲ್ಲ ಸರ್, ವಿ ಸೆವೆಂಟಿ ಸ್ಟಾಪ್ ಆಗಿಲ್ಲ.
ಒಂದು
ಸೊ ಅದರಲ್ಲೂ ಸಹ ಸ್ವಲ್ಪ ಅಪ್ಗ್ರೇಡೇಷನ್ ಆಗ್ತಾ ಇದೆ. ಸೊ ಪ್ರಾಬಬ್ಲಿ ಇನ್ನೊಂದು one month or two months ಒಳಗಡೆ ಸೊ ವಿ ಸೆವೆಂಟಿ ಸಹ ವಿತ್ ಹೈಯರ್ ಪೇಲೋಡ್ ಮತ್ತು ಏನು ಟೆಕ್ನಿಕಲಿ ಸ್ವಲ್ಪ ಇಂಪ್ರೂವ್ಡ್ ಇದರಲ್ಲಿ ಲಾಂಚ್ ಆಗ್ತಾ ಇದೆ. ಸೊ ಈಗ ನಾ ವಿ ಸೆವೆಂಟಿ ರೇಂಜ್ ಅಂದರೆ ವಿ ಸೆವೆಂಟಿ ನೀವು ನಿಮಗೆ ಸೂಟಬಲ್ ಇದೆ ನಿಮ್ಮ ಅಪ್ಲಿಕೇಶನ್ಗೆ ಅಂದರೆ, so you can choose V fifty, because V fifty ಮೊದಲು ತೌಸಂಡ್ ಫೈವ್ ಹಂಡ್ರೆಡ್ ಇದ್ದಿದ್ದನ್ನ ಈಗ ತೌಸಂಡ್ ಸೆವೆನ್ ಹಂಡ್ರೆಡ್ ಕೆ ಜಿಗೆ ಏನೋ ಇನ್ಕ್ರೀಸ್ ಮಾಡಿದ್ದೀವಿ ಪೇಲೋಡು.
ಟನ್ನೇಜಿಗೆ ರೇಂಜಿಗೆ ಹಾಂ
ಮತ್ತು ಏನು ಹಾರ್ಸ್ ಪವರ್ ಆಗಿರ್ಬೋದು, then torque ಆಗಿರ್ಬೋದು, ಬೆಟರ್ ಇದೆ. ಸೊ ವಿ ಫಿಫ್ಟಿ ಇದೆ ಸರ್.
ಅದೇ ಓಕೆ. ನಾನು ಅದೇ ಟನ್ನೇಜನ್ನು ನೋಡ್ತಾ ಇದ್ದೀವಿ. ಯಾಕಂತ ಹೇಳಿದಾಗ ನಮ್ಮದು ಸಿಲಿಂಡ್ರಿಗಳು ಆಗಿರೋದ್ರಿಂದ ಟನ್ನೇಜ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ನಾವು ಟನ್ನೇಜ್ ವೆಹಿಕಲ್ಸ್ನೇ ನಾವು ನೋಡ್ತಾ ಇರೋದು. ನೋಡೋಣ, ಈಗ ವಿ ಫಿ ವಿ ಫಿಫ್ಟಿ ಗೋಲ್ಡ್ ಒಂದು ಬಂದಿದೆ. ಆ, ನೋಡೋಣ ಹೇಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ನೋಡೋಣ. ಮುಂದಿನ ದಿನಗಳಲ್ಲಿ ಅದನ್ನು ಬುಕ್ ಮಾಡೋದಕ್ಕೆ ಒಂದು ವ್ಯವಸ್ಥೆ ಮಾಡ್ತೀವಿ, ಒಂದು ಗಾಡಿ ತಗೋಣ ಅಂತ. ಬಟ್ ಸರ್ವಿಸ್ ಚೆನ್ನಾಗಿದೆ, ಮೈಲೇಜ್ ಚೆನ್ನಾಗಿದೆ ನಮಗೆ. ಬಟ್ ಏನಪ್ಪ ಅಂತ ಹೇಳಿದಾಗ, ಇದೇನೋ ಇದು ಸೆನ್ಸಾರ್ ಆಗಿರೋದ್ರಿಂದ ಆ ಸೆನ್ಸಾರ್ಗಳು
ನಾವು ಡೆಲಿವರಿ ತೊಗೊಬೇಕಾದ್ರೆ ನಮ್ಮ ಅಡ್ವೈಸರ್ ಅಡ್ವೈಸ್ ಮಾಡ್ತಾರೆ. ಸೇಮ್ ಡ್ರೈವರ್ಗಾದರೆ ಗೊತ್ತಾಗುತ್ತೆ. ಈ ಕಮರ್ಷಿಯಲ್ ವೆಹಿಕಲ್ಸಲ್ಲಿ ಹದಿನೈದು ದಿವಸಕ್ಕೆ, ಇಪ್ಪತ್ತು ದಿವಸಕ್ಕೆ ಹೊಸ ಹೊಸ ಡ್ರೈವರ್ ಚೇಂಜ್ ಆಗ್ತಿರ್ತಾರೆ. ಸೊ ನೀವು ಬಂದಾಗ ನೆಕ್ಸ್ಟ್ ಟೈಮ್ ಯಾರೇ ಡ್ರೈವರ್ ಬಂದ್ರು ನಮ್ಮ ಎಕ್ಸಿಕ್ಯೂಟಿವ್ಸ್ಗೆ ಫೋನ್ ಮಾಡಿ, ಸರ್ ನಮ್ಮ ಡ್ರೈವರ್ ಬಂದಿದ್ದಾರೆ ಅಂದರೆ ಏನೇನು ಎಜುಕೇಟ್ ಮಾಡಬೇಕೋ ಮಾಡ್ತಾರೆ. ಹೊಸಬ್ರಿಗೆ ಬಂದಾಗ ಆಬ್ವಿಯಸ್ಲಿ ಅದೇನೋ ಬ್ಲಿಂಕ್ ಆಗ್ತದೆ, ಭಯ ಆಗ್ತದೆ. ನೀವು ಡೆಲಿವರಿ ತೊಗೊಳಕ್ಕೆ ಬರ್ತೀರಲ್ವಾ, ಇಪ್ಪತ್ತು ನಿಮಿಷ ನಾವು ಸ್ಪೆಂಡ್ ಮಾಡ್ತೀವಿ ಸರ್. ನಮ್ಮ ಅಡ್ವೈಸರು ಇಪ್ಪತ್ತು ನಿಮಿಷ ನಿಮಗೆ ಗಾಡಿ ಬಗ್ಗೆ ಹೇಳ್ತಾರೆ. ಏನೇನು ಚೆಕ್ ಪಾಯಿಂಟು, ಬೆಳಗ್ಗೆ ಗಾಡಿ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವೇನೇನು ನೋಡ್ಕೋಬೇಕು ಅಂತ ಇಪ್ಪತ್ತು ನಿಮಿಷ ಹೇಳ್ತಾರೆ. ಆ ಇಪ್ಪತ್ತು ನಿಮಿಷದಲ್ಲಿ ಪ್ರತಿಯೊಂದು ತಿಳುವಳಿಕೆ ಇರುತ್ತೆ. ಒಂದು ತಿಂಗಳು, ಎರಡು ತಿಂಗಳು ಆದಮೇಲೆ ಆ ಡ್ರೈವರ್ ಶಿಫ್ಟ್ ಆಗ್ತಾರೆ. ಹೊಸ ಡ್ರೈವರ್ ಬಂದಾಗ ಆ ಬ್ಲಿಂಕ್ ಆದಾಗ ಭಯ ಆಗ್ತದೆ.
ಭಯ ಆಗುತ್ತೆ.
ಆ ಟೈಮಲ್ಲಿ ಏನು ವರಿ ಮಾಡ್ಕೊಂಬೇಡಿ. ಹೊಸ ಡ್ರೈವರ್ ಯಾರೇ ಬಂದ್ರು ನಿಮ್ಮ ರೆಸ್ಪೆಕ್ಟಿವ್ ಡಿ ಎಸ್ ಯಾರು ಇರ್ತಾರೋ ಅವ್ರು.